Sirigannada.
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 Sirigannada YouTube ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಟಿಫಿಕೇಶನ್ಗಳನ್ನು ಬೇಗ ಪಡೆಯಲು ಕೆಳಗೆ ಕೊಟ್ಟಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಆಗ ಎಲ್ಲ ನೋಟಿಫಿಕೇಶನ್ಗಳನ್ನು ಶೀಘ್ರವಾಗಿ ಪಡೆಯುವಿರಿ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಹೇಶ್. ನೀವು ನೋಡ್ತಾ ಇದ್ದೀರಾ ಮನಸ್ಸಿನ ಮಾತು ವಿತ್ sirigannada balaga. 19ನೇ ಸಂಚಿಕೆ ಮುಗೀತು, 20ನೇ ಸಂಚಿಕೆಯಲ್ಲಿ ನಾವಿದ್ದೀವಿ. ಹಾಗಾದ್ರೆ ಇನ್ಯಾಕ್ ತಡ, ಸ್ಟಾರ್ಟ್ ಮಾಡೋಣವಾ?
ಶುಭ ಸಂಜೆಯ ಶುಭ ಕಾಮನೆಗಳೊಂದಿಗೆ ಕಾಫಿ ಸವಿತಾ ಇರೋ ಎಲ್ಲ ನನ್ನ ಆತ್ಮೀಯ ಗೆಳೆಯ ಗೆಳತಿಯರಿಗೆ ಶುಭ ಸಂಜೆಯ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ ಪ್ರೀತಿ ಮಾತು, ಆಕಾಶ್ ಅಮೃತ ಬ್ಯೂಟಿಫುಲ್ ಲವ್ ಸ್ಟೋರಿಯ ಪ್ರೇಮ್ ಕಹಾನಿ. ಸುಂದರವಾದ ಸಂಜೆಯಲ್ಲಿ ನಾವು ಕೂಡ ಕಥೆನ ಹೇಳಕ್ ರೆಡಿಯಾಗಿದ್ದೀವಿ. ಸೊ ಅಮೃತನ ಮನೆಯಲ್ಲಿ ಅವರಣ್ಣ ಕೂತಿದ್ದಾರೆ, ಮಾತಾಡ್ತಾ ಇದ್ದಾರೆ. ನೋಡಿ, ಒಂದು ಸುಳ್ಳು ಎಲ್ಲಿಗೆ ಹೋಯ್ತು ಅಂತ ನೀವೆಲ್ಲ ಗಮನಿಸ್ತಾನೇ ಇದ್ದೀರಾ. ಸೊ ಈ ಒಂದು ಸುಳ್ಳು ನಿಜ ಆಗಿದೆಯಾ? ಆಗ್ತಾ ಇದ್ದೇನೆ ಅನ್ಬೋದು. ನಮ್ಮ ಅಮೃತ ಮೈಸೂರಿಗೆ ಹೋಗಿದ್ದೆ ತಡ, ಅಲ್ಲಿ ಆಕಾಶಿನ ಚಿಕ್ಕಪ್ಪ ನೋಡಿದ್ದು. ಆಕಾಶಿನ ಚಿಕ್ಕಪ್ಪನಿಗೆ ಇವರಪ್ಪನ ಫ್ರೆಂಡ್ಸ್, ಎಲ್ಲಿದೆಲ್ಲಿ ಫ್ರೆಂಡ್ಸು, ಎಲ್ಲಿದೆಲ್ಲಿ ಲಿಂಕು. ಸೊ ಇವ್ರಣ್ಣನ ಗೊತ್ತಾಗಿದೆ, ಅವ್ರಣ್ಣ ಕರೆದು ತಂಗಿಗೆ ಬುದ್ಧಿ ಹೇಳ್ತಿದ್ದಾರೆ. ಸೊ ಅಮೃತ ಅಳು ಮುಖ ಮಾಡ್ಕೊಂಡಿದ್ದಾಳೆ. ಅಮೃತ ಏನು ಹೇಳ್ಬೇಕಂತಾನೆ ಗೊತ್ತಿಲ್ಲ. ಅಣ್ಣ, ನಾನು ನಿನಗೆ ಜೀವನದಲ್ಲಿ ನಿನ್ನ ನಂಬಿಕೆಗೆ ದ್ರೋಹ ಎಂದೂ ಮಾಡಲ್ಲ. ಲೈಫಲ್ಲಿ ನಿನ್ನಂಥ ಅಣ್ಣ ಸಿಗ್ಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ. ಸೊ ಅಣ್ಣ, I love you so much, but ನಾನು ನಿನಗೆ ಯಾವುದೇ ಥರದ ತಪ್ಪನ್ನ ನನ್ನಿಂದಾಗೋಕ್ಕೆ ಬಿಡಲ್ಲ ಅಂತ ಹೇಳ್ತಾಳೆ. ನಿನ್ನ ಮೇಲೆ ಸಂಪೂರ್ಣವಾದ ನಂಬಿಕೆ ನನಗಿದೆ ಅಮೃತ. ಪ್ರೀತಿಯಿಂದ ಅಪರಂಜಿತರ ನನ್ನ ತಂಗಿನ ಬೆಳೆಸಿದ್ದೀನಿ. ಸೊ ನಮ್ಮ ಈ ಪ್ರೀತಿ ಪ್ರೇಮ ಈ ಥರದ ಒಂದು ಆಲೋಚನೆಗೆ ಸಿಕ್ಕು ಹಾಳಾಗಬಾರ್ದು ಅನ್ನೋದೇ ನನ್ನ ಆಸೆ ಅಂತ ಹೇಳಿದ ತಕ್ಷಣ ಅಮೃತ ಶಾಕ್ ಆಗಿಬಿಡ್ತಾರೆ. ಸೊ ಅಮೃತನಿಗೆ ಡೌಟ್ ಸ್ಟಾರ್ಟ್ ಆಗುತ್ತೆ, ಯಾಕಣ್ಣ ಹೀಗಂತಿದ್ಯಾ ಅಂತ ಕೇಳ್ತಾಳೆ. ಏನಿಲ್ಲಮ್ಮ, ಸುಮ್ಮನೆ ಹಾಗೆ ಕೇಳಿದೆ. ಸೊ ಮೊನ್ನೆ ಮೈಸೂರಿಗೆ ಹೋಗಿದ್ದ ನೀನು ಅಂತ ಕೇಳ್ತಾರೆ. ಮಾತಾಡ್ತಾ ಮಾತಾಡ್ತಾನೆ ಇದ್ರು. ಮೈಸೂರು ಅಂದ ತಕ್ಷಣ ಅಮೃತನ್ಗೆ ಫುಲ್ ಶಾಕು. ಅಣ್ಣ ಅಂತಾಳೆ. ಇಲ್ಲ, ಹೋಗಿದ್ರೆ ಹೋಗಿನಂತ ಹೇಳು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳು. ಸೊ ಯಾಕೆ ಗಾಬರಿ ಆಗ್ತಿದ್ಯಾ? ನೀನೇನು ತಪ್ಪು ಮಾಡಿಲ್ಲ ಅಂತ ನನ್ಗೆ ಗೊತ್ತು, ತಪ್ಪಾಗದೇ ಇರೋ ಥರ ಇನ್ನು ಮುಂದೆ ನಡ್ಕೋಬೇಕನ್ನೋದು ನನ್ನ ಆಸೆ ಅಂತ ಹೇಳ್ತಾರೆ. ಸೊ ಅಮೃತ ಕೂಡ ಫುಲ್ ಶಾಕ್ ಆಗಿದ್ದಾರೆ, ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಇವರಿಬ್ಬರ ಪ್ರೀತಿ ಪಯಣ ಸಾಗ್ತಾ ಇದೆ. ಒಬ್ರಿಗೊಬ್ರು ಅತ್ಯಂತ ಸುಮಧುರವಾಗಿ ಪ್ರೀತಿಸ್ತಾ ಇದ್ದಾರೆ. ಜಾತಿ ಕೂಡ ಬೇರೆ ಬೇರೆ, ಧರ್ಮ ಅಡ್ಡಿಯಾಗುತ್ತಾ ಏನೂ ಗೊತ್ತಿಲ್ಲ. ಸೊ ಇಂಥ ಒಂದು ಅದ್ಭುತವಾದ ಈ ಪ್ರೇಮಿಗಳ ಪ್ರೇಮ ಕತೆ ಇವರ ಪಾಲಿಗೆ ವ್ಯಥೆ ಆಗುತ್ತಾ? ಸೊ ಅಷ್ಟೇಳಿ ಅವರಣ್ಣ ಸಂಜೆ ಮೀಟ್ ಆಗ್ತೀನಿ, ಊಟ ಮಾಡು, ಕೂಲಾಗಿ ನಿನ್ನ ಜೊತೆ ಮಾತಾಡ್ಬೇಕಂತ ಹೇಳ್ತಾರೆ. ಸೊ ಅಮೃತ ಫುಲ್ ಶಾಕು. ಅಷ್ಟೊತ್ತಲ್ಲಿ ಆಕಾಶ್ ಮೆಸೇಜ್ ಮಾಡಿರ್ತಾರೆ, ಏನಮೃತ ಮೆಸೇಜೇ ಮಾಡಿಲ್ಲ, ಕಾಲೇಜ್ಗೂ ಬಂದಿಲ್ಲ, ಏನಾಯ್ತು ಇವತ್ತು ಅಂತ ಕೇಳ್ತಾರೆ. ಏನಿಲ್ಲ ಆಕಾಶ್, ಯಾಕೋ ನನ್ನ ಟೈಮ್ ಸರಿ ಇಲ್ಲ ಅಂತ ಅನಿಸುತ್ತೆ, so I don't know, I very feel you ಅಂತ ಹೇಳ್ತಾಳೆ. ಏನಾಯ್ತು ಅಮೃತ, ಯಾಕೆ ಈ ಥರ ಮಾತಾಡ್ತಿದೀಯಾ ಅಂತ ಕೇಳ್ತಾರೆ. ಸೊ ಏನಿಲ್ಲ ಆಕಾಶ್, ನನ್ನ ಜೀವನದಲ್ಲಿ ನಾನು ಏನು ಕೂಡ ಬಯಸಲಿಲ್ಲ, ಬಟ್ ಬಯಸಿದ್ದು ನಿನ್ನನ್ನೇ. ಅದೆಲ್ಲಿ ಕಳ್ಕೊತೀನಿ ಅನ್ನೋ ಭಯ ನನಗೆ ಸ್ಟಾರ್ಟ್ ಆಗಿದೆ, ನಾನು ಏನು ಮಾಡ್ಬೇಕಂತಾನೆ ನನಗೆ ಗೊತ್ತಿಲ್ಲ ಅಂತ ನಮ್ಮ ಅಮೃತ ಆಕಾಶನ್ ಹೇಳ್ತಾರೆ. ಏನು ಸುತ್ತಿ ಬಳಸಿ ಮಾತಾಡ್ತಿದೀಯಾ, ಏನಾಯಿತು ಅಂತ ಹೇಳು ಅಮೃತ, ನೀನೇನಾದರೂ ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು, ನೀನು ಹೇಳಿಲ್ಲ ಅಂದರೆ ನನಗೆ ಹೆಂಗೆ ಗೊತ್ತಾಗುತ್ತೆ ಅಂತಾರೆ. ಸೊ ಅಮೃತ, ಏನಿಲ್ಲ ಆಕಾಶ್, ನಮ್ಮ ಮನೇಲಿ ಯಾಕೋ ಗೊತ್ತಿದೆಯಾ ಅಥವಾ ಡೌಟ್ ಬಂದಿದೆಯಾ ಅನ್ನೋ ಥರ ಫೀಲ್ ಆಗ್ತಿದೆ. ನಮ್ಮ ಅಣ್ಣ ಇವತ್ತು ಮೈಸೂರಿಗೆ ಹೋಗಿದ್ದ ಅಂತ ಕೇಳಿಬಿಟ್ರು, ನನಗೊಂಥರ ನಿಂತಲ್ಲೇ ಬೆವರಿಳಿದು ಒಂಥರ ಮನಸ್ಸಲ್ಲಿ ಸಖತ್ ಫೀಲ್ ಆಗ್ತಿದೆ. ಆಕಾಶ್ ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ. ನಮ್ಮಣ್ಣ ಇಷ್ಟು ಮಾತಾಡಿ ಹೊರಗಡೆ ಹೋದರು. ಸೊ ಅಷ್ಟೊತ್ತಲ್ಲಿ ನಿನ್ನ ಮೆಸೇಜ್ ಬಂತು. ಸ್ವಲ್ಪ ಸಮಾಧಾನ ಆದರೂ ಕೂಡ ನಮ್ಮ ಅಣ್ಣನ ಗೊತ್ತಾಗಿದೆ, ಮನೇಲಿ ಏನಾಗುತ್ತೆ ಅನ್ನೋ ಭಯ ಆಗಿದೆ, ನನ್ನ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದಾರೆ ಆಕಾಶ್, ಏನು ಮಾಡಲಿ ಅಂತ ಕೇಳ್ತಾಳೆ. ಆಕಾಶ್, ನಿನ್ನ ಆಸೆ ಆಕಾಂಕ್ಷಕ್ಕೆ ನಾನು ಯಾವಾಗಲೂ ಅಡ್ಡಿ ಬರಲ್ಲ ಅಂತ ನಿನ್ಗೆ ಗೊತ್ತಲ್ವಾ ಅಂತ ಅಮೃತನ್ಗೆ ತಿಳಿ ಹೇಳ್ತಿದ್ದಾರೆ. ಅಮೃತ, ನನಗೇನು ಗೊತ್ತಾಗ್ತಾ ಇಲ್ಲ ಆಕಾಶ್, ನನ್ನ ಜೀವನದಲ್ಲಿ ನೀನು ಬಿಟ್ಟರೆ ಬೇರೆ ಬದುಕೋ ಶಕ್ತಿನೇ ನನಗೆ ಗೊತ್ತಿಲ್ಲ. ನನ್ನ ಜೀವ ಜೀವನ ಪ್ರತಿಕ್ಷಣ ನಿನ್ನೊಂದಿಗೆ ಕಳಿಬೇಕನ್ನೋ ನನ್ನ ಆಸೆ ಕೂಡ ಅದು ನಿನ್ನ ಜೊತೆನೇ ಆಕಾಶ್ ಅಂತ ಹೇಳ್ತಾಳೆ. ಸೊ ಆಕಾಶ್, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ಕೂಡ ನನಗಿಲ್ಲ ಅಮೃತ. ಲೈಫಲ್ಲಿ ನಾನು ಯಾವ ಹುಡುಗಿನೂ ಇಷ್ಟಪಟ್ಟಿಲ್ಲ, ನಾನು ಇಷ್ಟಪಟ್ಟಿರೋ ಮೊದಲ ಪ್ರೇಮಿ ನೀನೇ ಅಂತ ಹೇಳ್ತಾರೆ. ಮುಂದೇನಾಗುತ್ತೆ? ಒಂದು ಬ್ಯೂಟಿಫುಲ್ ಆಗಿರೋ ಸಾಂಗ್ನ ನೋಡ್ಕೊಂಬಂದು ಈ ಪ್ರೇಮ್ ಕಹಾನಿನ ಮುಂದುವರ್ಸೋಣ.
ಬಾನ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಮನಸಾರೆ ಮೆಚ್ಚಿಕೊಳ್ಳುವೆ, ಹೃದಯಾನ ಬಿಚ್ಚಿಕೊಡುವೆ, ಪ್ರತಿ ಜನ್ಮ ಜನ್ಮದಲ್ಲೂ ನಿನ್ನ ಕಾಯುತ್ತಲೇ ಇರುವೆ.
ಬ್ಯೂಟಿಫುಲ್ ಆಗಿರೋ ಸಾಂಗ್ನ ನೋಡ್ಕೊಂಡು ಬಂದ್ರ ನಾನು ನಿಮ್ಮ ಪ್ರೀತಿಯ ಮಹೇಶ್. ಪ್ರೇಮ್ ಕಹಾನಿ ಮುಂದುವರಿತಾ ಇದೆ. ಆಕಾಶ್ ಅಮೃತ ಮೆಸೇಜಲ್ಲಿ ಮಾತಾಡ್ತಾ ಇದ್ದಾರೆ. ಸುಂದರವಾದ ಪ್ರೇಮಿಗಳು, ಸ್ನೇಹ ತುಂಬಿತ್ತು. ಪ್ರೀತಿಯ ಪರಿವರ್ತನೆಯಾಗಿ ಸುಜಾತ ಪ್ರೀತಿನ ತ್ಯಾಗ ಮಾಡಿದಳು. ಅಮೃತ ಆಕಾಶ್ ಕೂಡಿದ್ರು. ಆಕಾಶನ ಪ್ರೀತಿ ಅಮೃತನ ಮನಸ್ಸಲ್ಲಿ ಬೇರೂರು ಬಿಟ್ಟಿದೆ. ಮರವಾಗಿರುವ ಈ ಪ್ರೀತಿಗೆ ಇವರ ಜಾತಿ ಮತ ಧರ್ಮ ಅಡ್ಡ ಆಗುತ್ತಾ ಅಂತ ನಮಗೂ ಗೊತ್ತಿಲ್ಲ. ಸೊ ಸುಂದರವಾದ ಇವ್ರ ಪ್ರೀತಿ ಜೇನಿನ ಗೂಡಾಗೆ ಆಲ್ರೆಡಿ ಬಿಂಬಿಸ್ಬಿಟ್ಟಿದ್ದಾರೆ. ಸಾವಿರಾರು ಕನಸು, ಕಲ್ಪನೆ, ಆಸೆ, ಆಕಾಂಕ್ಷೆ ಗೋಪುರನೇ ಕಟ್ಟಿದ್ದಾರೆ. ಬೆಟ್ಟದ ಮೇಲಿರೋ ಹೂವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಥರ ಇವ್ರ ಪ್ರೀತಿ ತಮ್ಮ ಹೃದಯದಲ್ಲಿ ಬಚ್ಚಿಟ್ಕೊಂಡು ಚಂದಮಾಮನ ಜೊತೆ ಆ ಬೆಳದಿಂಗಳಲ್ಲಿ ಇಬ್ಬರು ಕೂಡ ಹಾಯಾಗಿ ಹುಣ್ಣಿಮೆಯ ಚಂದಿರನ ಆ ನಕ್ಷತ್ರದ ಚುಕ್ಕಿಗಳ ನಡುವೆ ಓಡಾಡಬೇಕನ್ನೋದು ಇವರ ಆಸೆ. ಇವರ ಆಸೆಗೆ ಮಿತಿ ಮಿಗಿಲೇ ಇಲ್ಲ. ಏನಾಗುತ್ತೆ? ಇವರಣ್ಣನ ಗೊತ್ತಾಗಿದೆ, ಇವರಣ್ಣ ಕೇಳ್ತಾ ಇದ್ದಾರೆ. ಆಕಾಶ್ ಒಂಥರ ಶಾಕ್ ಆಗಿದ್ದಾರೆ. ಅಮೃತ, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನಾನಿರುವ ಪ್ರತಿ ಕ್ಷಣ ನೀ ನನ್ನ ಜೊತೆ ಇರಬೇಕನ್ನೋದೇ ನನ್ನ ಆಸೆ. ಲೈಫಲ್ಲಿ ನಾನು ಯಾರಿಗೂ ಇಷ್ಟಪಟ್ಟಿಲ್ಲ, ಬಟ್ ಇಷ್ಟಪಟ್ಟಿದ್ದು ಮೊದಲ ಸಾರಿ ಅದು ನಿನಗೆ. ನನ್ನ ಮೊದಲ ಹುಡುಗಿಯೂ ನೀನೇ, ಕೊನೆಯ ಹುಡುಗಿಯೂ ನೀನೇ. ನಿನ್ನಿಲ್ಲದೆ ಬದುಕು ಬರೀ ಶೂನ್ಯ ಅಂತ ಹೇಳ್ತಾರೆ. ಅಮೃತ ಕೂಡ I love you so much Akash, but ನಿನ್ನನ್ನು ಬಿಟ್ಕೊಡೋಕ್ಕೂ ಆಗ್ತಾ ಇಲ್ಲ, ಮನೆಯವ್ರಿಗೂ ಬಿಟ್ಕೊಡೋಕ್ಕೂ ಆಗ್ತಾ ಇಲ್ಲ. ನಾನು ಏನು ಮಾಡಲಿ? ನನ್ನ ಜೀವನ ಹೀಗಾದ್ರೆ ಹೇಗೆ?
ಸೊ ಕಾಲೇಜಿಗೆ ಬರೋಕ್ಕೆ ಮನಸ್ಸು ಬರ್ತಾ ಇಲ್ಲ, ನಿಜವಾಗ್ಲೂ ನನಗೆ ತುಂಬಾ ಭಯ ಆಗ್ತಿದೆ ಆಕಾಶ್ ಅಂತಾಳೆ. ಏನು ಭಯ ಪಡಬೇಡ ಅಮೃತ, ನಾನಿದ್ದೀನಿ. ದರೆಗಿಳಿದ ಪಾರಿಜಾತ, ನಿನ್ನ ಪ್ರೀತಿ ಅದ್ಭುತ, ಅದೇನೂ ಆಗಲ್ಲ, ನಮ್ಮಿಬ್ಬರ ಪ್ರೀತಿಯ ಸ್ವಾತಿ ಮುತ್ತು, ಅದಕ್ಕಿಲ್ಲ ಯಾವುದೇ ಆಪತ್ತು, ನನ್ನ ಜೀವನಕ್ಕೆ ನೀನೇ ಸಂಪತ್ತು, ನಿದ್ರೆ ಪ್ರತಿ ಕ್ಷಣವೂ ನಾನೇನು ಬೇಕಾದರೂ ಮಾಡ್ತೀನಿ ಅಂತ ಆಕಾಶ್ ಪ್ರೀತಿಯಿಂದ ಅಮೃತನ್ಗೆ ಮೃದುವಾಗಿ ಮಾತಾಡ್ತಾರೆ. ಸೊ ಪ್ರೇಮಿಗಳಂದರೆ ಹಾಗೆ ಅಲ್ವಾ? ಅಂಡರ್ಸ್ಟ್ಯಾಂಡಿಂಗ್, ಅಡ್ಜಸ್ಟ್ಮೆಂಟ್, ನಿಸ್ವಾರ್ಥ ಭಾವನೆ ಇವರಿಬ್ಬರಲ್ಲಿ ಅನ್ನೋದಕ್ಕಿಂತ ಪ್ರತಿಯೊಬ್ಬ ಪ್ರೇಮಿಗಳಲ್ಲಿ, ಪ್ರತಿಯೊಬ್ಬ ಪ್ರೇಮಿಗೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾ ಮುಖ್ಯ. ಅನುಮಾನವಿದ್ದಲ್ಲಿ ಸ್ನೇಹವಿಲ್ಲ, ಸಂದೇಹವಿದ್ದಲ್ಲಿ ಪ್ರೀತಿನೇ ಇಲ್ಲ. ಸೊ ಆಕಾಶ್ ಅಮೃತನ್ಗೆ ಒಂಥರ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ, ಪ್ರೀತಿಯಿಂದ ಇವರಿಗೆ ತಮ್ಮ ಭಾವನೆಗಳನ್ನು ತಿಳಿಸ್ತಾ ಇದ್ದಾರೆ. ಆದರೆ ಅಮೃತ ಮನಸ್ಸಲ್ಲಿ ಕುತೂಹಲದ ಜೊತೆಗೆ ಗೊಂದಲಮಯ ಸೃಷ್ಟಿಯಾಗಿದೆ. ಏನು ಮಾಡ್ಬೇಕಂತಾನೆ ನಮ್ಮ ಅಮೃತನಿಗೆ ಗೊತ್ತಾಗ್ತಾ ಇಲ್ಲ. ಆಕಾಶ್ ನಮ್ಮ ಅಣ್ಣ ಸಂಜೆ ಬಂದು ಇನ್ನೂ ಮಾತಾಡ್ಬೇಕಂದಾರೆ, ಅದೇನು ಮಾತಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ನಾನು ಮೈಸೂರಿಗೆ ಹೋಗಿರೋದು ನಮ್ಮ ಅಣ್ಣ ಹೆಂಗೆ ಗೊತ್ತಾಯಿತು, ಅದೇ ನನಗೆ ಯಕ್ಷ ಪ್ರಶ್ನೆ ಆಗಿದೆ ಅಂತಾರೆ. ಆಕಾಶ್ ಈಗಲೂ ಏನೂ ಹೇಳಲ್ಲ, ಹೇಳಿದ್ರೆ ಫುಲ್ ಶಾಕ್ ಆಗಿಬಿಡ್ತಾಳೆ ಅಮೃತ. ಸೊ ಆಕಾಶಿಗೆ ಗೊತ್ತು ಆಲ್ರೆಡಿ, ಯಾಕಂದರೆ ಆ ಹುಡುಗಿ ಬಗ್ಗೆ ಅವ್ರ ಚಿಕ್ಕಪ್ಪ ಆಲ್ರೆಡಿ ಫೋನ್ ಮಾಡಿ ಆಕಾಶನ ಹೇಳಿರ್ತಾರಲ್ವಾ. ಸೊ ಏನಾಗುತ್ತೆ, ಆಕಾಶ್ ಮತ್ತೇನು ಮಾತಾಡ್ತಾರೆ, ಏನು ನಿರ್ಧಾರ ತೋತಾರೆ, ಮತ್ತೊಂದು ಬ್ಯೂಟಿಫುಲ್ ಆಗಿರೋ ಸಾಂಗ್ನ ನೋಡ್ಕೊಂಡು ಬಂದು ಪ್ರೇಮ್ ಕಹಾನಿ ಮುಂದುವರ್ಸೋಣ.
ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ, ಹಾಡೋ ಪ್ರತಿ ಕ್ಷಣವು ಒಂದೇ, ಬಾಳೋ ಪ್ರತಿ ಕ್ಷಣವು ಒಂದೇ, ಕಾಯೋ ಪ್ರತಿ ಕ್ಷಣವು ಒಂದೇ. ಏನು ಹೊಸ ಬಂಧ ಜನ್ಮ ಜನುಮದಿಂದ, ಏನು ಹೊಸ ಬಂಧ ಜನ್ಮ ಜನುಮದಿಂದ.
ಮತ್ತೊಂದು ಬ್ಯೂಟಿಫುಲ್ ಆಗಿರೋ ಸಾಂಗ್ನ ಕೇಳ್ಕೊಂಡು ಬಂದ್ರ ಪ್ರೀತಿ ಮಾತು ಮುಂದುವರಿತಾ ಇದೆ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಸೊ ಆಕಾಶ್ ಅಮೃತ ಮಾತಾಡ್ತಾ ಇದ್ದಾರೆ. ಆಕಾಶಿನ ಮನೆಯಲ್ಲಿ ಗೊತ್ತಾಗಿದೆ, ಅಮೃತನ್ಗೆ ಆಕಾಶ್ ಹೇಳಿಲ್ಲ. ಏನಾಗುತ್ತೆ ಅನ್ನೋ ಕುತೂಹಲ ಕೂಡ ಆಕಾಶ್ನಲ್ಲಿದೆ. ಭಯ ಸ್ಟಾರ್ಟ್ ಆಗಿದೆ. ಯಾಕಪ್ಪ ನಾನು ಇಷ್ಟು ಬೇಗ ಮೈಸೂರಿಗೆ ಹೋದೆ ಅನ್ನೋ ಥರ ಆಕಾಶ್ ಫೀಲ್ ಆಗ್ತಿದೆ. ಅಮೃತ ಕೂಡ ಆಕಾಶ್ ತನ್ನ ಮನಸ್ಸಿನ ಮಾತುಗಳನ್ನು ಹೇಳ್ತಾ ಇದ್ದಾಳೆ. ಸೊ ಆಕಾಶ್ ಫೋನ್ ಕಟ್ ಮಾಡ್ತಾರೆ. ಅಮೃತ ಒಬ್ಬಳೇ ಕೂತು ಯೋಚನೆ ಮಾಡ್ತಾಳೆ, ಏನಾಗುತ್ತೆ, ನನಗೇನಾದರೂ ಜಾತಿ ಅಡ್ಡ ಆಗುತ್ತಾ? ಈ ಜಾತಿ ಧರ್ಮ ನಮ್ಮ ಪ್ರೀತಿಗೆ ಏನಾದರೂ ವೈರಿ ಆಗುತ್ತಾ? ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ನಮ್ಮಣ್ಣ ನನ್ನ ಮೇಲೆ ತುಂಬಾ ಆಸೆ ಇಟ್ಕೊಂಡಿದ್ದಾರೆ. ಲೈಫಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಬೇಕಂತ ಹೇಳಿ ಕಾಲೇಜ್ಗೆ ಸೇರಿಸಿದ್ದಾರೆ. ಏನು ಮಾಡಲಿ? ಸೊ ನಮ್ಮಣ್ಣೊಂದು ವಿಶ್ವಾಸನ ಕಳ್ಕೊಂಡ್ಬಿಟ್ರೆ, ನಮ್ಮಣ್ಣನ ಒಂದು ನಂಬಿಕೆ ಕಳ್ಕೊಂಡ್ರೆ ಜೀವನದಲ್ಲಿ ಮತ್ತೆ ಯಾವತ್ತೂ ಸಿಗಲ್ಲ. ನಾನು ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. So what I can do? ಯಾಕೆ ಈ ಥರ ಪರಿಸ್ಥಿತಿ ಬಂತು ಅಂತ ಮನಸ್ಸಲ್ಲೇ ಆಕಾಶ್ ನೆನೆಸ್ಕೊಂಡು ಅಮೃತ ತನ್ನ ಮನಸ್ಸಲ್ಲೇ ತನ್ನ ಮನಸ್ಸಿನ ಮಾತನ್ನ ಹೇಳ್ಕೊಳ್ತಾ ಇದ್ದಾಳೆ. ಅಮೃತ ಸಖತ್ ದಿಗ್ಭ್ರಮೆಗೊಂಡಿದ್ದಾಳೆ. ತನ್ನ ಪ್ರೀತಿನ ಉಳಿಸ್ಕೊಳ್ಳೋಕ್ಕೂ ಆಗ್ತಿಲ್ಲ, ಈ ಕಡೆ ಹೇಳ್ಕೊಳ್ಳೋಕ್ಕೂ ಆಗ್ತಿಲ್ಲ. ಆಕಾಶ್ ಇನ್ನೂ ಹೇಳಿಲ್ಲ, ಹೇಳಿದ್ರೆ ಶಾಕ್ ಆಗಿಬಿಡ್ತಾಳೆ ಅಮೃತ. ಸೊ ಅಮೃತ, ನಾನು ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಆಕಾಶ್ನ ಬಿಟ್ಬಿಡ್ಲಾ ಅಥವಾ ಮನೆಯವ್ರಿಗೆ ಹೇಳಿಬಿಡ್ಲಾ? ಏನಾದರೂ ಆಗಲಿ, ನನಗೆ ಆಕಾಶ್ ಬೇಕೇ ಬೇಕು. ನನ್ನ ಜೀವನದಲ್ಲಿ ಇಷ್ಟಪಟ್ಟು ಮೊದಲನೇ ವ್ಯಕ್ತಿ, ನನ್ನ ಜೀವನಕ್ಕೆ ಸ್ಫೂರ್ತಿ, ಇವರಿಂದಲೇ ನನ್ನ ಕೀರ್ತಿ, ನನ್ನ ಪ್ರೀತಿಯ ಮನಸ್ಸಿಗೆ ನನ್ನ ಪ್ರೀತಿಯ ಆರ್ತಿ ಇವರೇ. ಸೊ ಆಕಾಶಿನ ನಂತರ ಬಿಟ್ಕೊಡೋ ಮಾತೇ ಇಲ್ಲ, ಬಿಟ್ಕೊಡೋಕ್ಕೂ ಸಾಧ್ಯ ಇಲ್ಲ. ನನಗೇನಾದರೂ ಒಂದು ಉಪಾಯ ಹುಡುಕಬೇಕು ಅನ್ನೋ ಫೀಲಲ್ಲಿ ಅಮೃತ ಇದ್ದಾಳೆ. ಸೊ ಇಬ್ಬರ ಒಂದು ಪ್ರೀತಿಯ ಪಯಣ ನಡೀತಾ ಇದೆ. ಮನೇಲಿ ಗೊತ್ತಾಗಿದೆ, ಏನು ಮಾಡಬೇಕನ್ನೋ ಇಬ್ಬರಿಗೆ ತೋಚ್ತಾ ಇಲ್ಲ. ಇಬ್ಬರು ಕೂಡ ಗೊಂದಲದಲ್ಲಿದ್ದಾರೆ. ಆಕಾಶ್ ಒಂದು ಕಡೆ, ಅಮೃತ ಒಂದು ಕಡೆ. ಪ್ರತಿಯೊಬ್ಬರ ಮನೆಯಲ್ಲಿ ಅದೇ ಥರ ಅಲ್ವಾ? ಸೊ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ ಮುಂದುವರಿಬೇಕು, ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕರಿಸಿ ನಮ್ಮ ಮನೆತನಕ್ಕೆ ಒಂದು ಹೆಸರು ತರಬೇಕು ಅನ್ನೋ ಎಲ್ಲ ಅಪ್ಪ ಅಮ್ಮನ ಆಸೆ ಥರನೇ ಇವ್ರಿಗೂ ಕೂಡ ಇರುತ್ತೆ. ನಮ್ಮ ಅಮೃತನಿಗೂ ಅವ್ರ ಮನೆಯಲ್ಲಿ ತುಂಬ ಆಸೆ ಪಟ್ಟಿರ್ತಾರೆ. ಅಮೃತ ಕೂಡ ಒಳ್ಳೆಯ ಆಲೋಚನೆಯಲ್ಲಿರ್ತಾಳೆ. ಸೈಲೆಂಟಾಗಿರೋ ಹುಡುಗಿ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಏನು ನಿರ್ಧಾರ ತಗೋಬೇಕು ಅನ್ನೋದೇ ಇವಳಿಗೆ ಅರ್ಥನೇ ಆಗ್ತಿಲ್ಲ. ಹಾಗಾದ್ರೆ ಏನು ಮಾಡ್ತಾರೆ, ಈ ಲವ್ ಸ್ಟೋರಿ ಮುಂದೆ ಏನಾಗುತ್ತೆ? ಸೊ ನನಗೂ ಕೂಡ ತುಂಬ ಕ್ಯೂರಿಯಾಸಿಟಿ ಇದೆ. ಇವರಿಬ್ಬರು ಒಂದಾಲೆ ಅನ್ನೋದೇ ನನ್ನ ಆಸೆ. ಒಂದಾಗ್ತಾರ ಆಗಲ್ವಾ, ಏನಾಗುತ್ತೆ ಮುಂದಿನ ಎಪಿಸೋಡಲ್ಲಿ? ಮತ್ತೆ ಮೀಟ್ ಆಗೋಣ. Love you all, enjoy. ಇದಾಗಿತ್ತು ಇವತ್ತಿನ ಮನಸ್ಸಿನ ಮಾತು. ಮಿಸ್ ಆದರೆ ಇದೇ ಮನಸ್ಸಿನ ಮಾತನ್ನ ಮತ್ತೆ ಮತ್ತೆ ನೋಡಿ. Sirigannada Balaga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Love you all, enjoy, take care. ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.